ಎಷ್ಟು ವ್ಯತ್ಯಾಸ ಅದ ನೋಡ್ರಿ. ಹಂಗ ನಮ್ಮ ಜೀವನದಾಗ ಯಾರು ಹಣಿ ಗಂಟು ಹಾಕ್ಲಾರ್ದನೆ ನಕ್ಕೋತ ಇದ್ರಿ ನಿಮ್ಮ ಆಯುಷ್ಯ ಇನ್ನೂ ಹೆಚ್ಚಾಗ್ತದೆ, ನಿಮ್ಮ ಆಯುಷ್ಯ ಇನ್ನೂ ಹೆಚ್ಚು ಅಭಿವೃದ್ಧಿ ಆಗ್ತದೆ. ಅದಕ್ಕೆ ನಮ್ಮ ನಾವ್ ಹೆಂಗಿರ್ಬೇಕಪ್ಪ ಅಂದ್ರೆ ಇದಕ್ಕೆಲ್ಲ ಮೂರು ಕಾರಣನೇ ಶರಣರ ಸಂಘ. ಅದಕ್ಕೆ ಬಸವಣ್ಣವ್ರು ಹೇಳ್ತಾರೆ ಒಂದು ವಚನದಲ್ಲಿ, ಏನಂತ ಹೇಳ್ತಾರ? ಕೋಟ್ಯಾನುಕೋಟಿ ಕೋಟ್ಯಾನುಕೋಟಿ ಜಪವ ಮಾಡಿ ಕೊಡಲೆ ಕೊಡಲೇಕೆ ಮನವೇ, ಕಿಂಚಿತ್ ಜಪ ಅನಂತ ಕೋಟಿ ಜಪ, ಜಪವೆಂಬುದೇಕೆ ಮನವೇ, ಜಪರ ಯಾಕೆ ಬೇಕಪ್ಪ, ಜಪವೆಂಬುದೇಕೆ ಮನವೇ, ಕೂಡಲ ಸಂಗನ ಶರಣರ ಹಾಡಿ ಪಾಡಿ ನಲಿದಾಡು ಕಂಡ ಮನವೇ. ಎಷ್ಟ್ ಚಂದ ಹೇಳ್ತಾರೆ ನೋಡಿ. ಕೋಟ್ಯಾನು ಕೋಟಿ ಜಪನ ಅಷ್ಟು ಕೋಟಿ ಜಪ ಮಾಡಿ ಇಷ್ಟು ಕೋಟಿ ಯಾಕಪ್ಪ ಆ ಜಪನ ಯಾಕೆ ಬೇಕು? ನೀ ಶರಣರ ಸಂಗಟ ಇರು, ಶರಣರ ಸಮೀಪ ಇರು, ಶರಣರ ಮಾತು ಕೇಳು.